Friends, welcome to my channel serial ಸಮಾಚಾರ. ಪತಿ ಜೊತೆ ವಿದೇಶಕ್ಕೆ ಹಾರಿದ ರಾಮಾಚಾರಿ ವೈಶಾಖ ಸೀರಿಯಲ್ ಬಿಟ್ಬಿಟ್ರಾ ಅಂತ ಕೇಳ್ತಿದ್ದಾರೆ ನೆಟ್ಟಿಗರು. ಫುಲ್ ಜಾಲಿ ಜಾಲಿ ಮೂಡ್ನಲ್ಲಿ ಐಶ್ವರ್ಯ ವಿನಯ್ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಯಿತು ಫೋಟೋಗಳು. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ರಾಮಾಚಾರಿ ಸೀರಿಯಲ್ನಲ್ಲಿ ನಟಿ ಐಶ್ವರ್ಯ ವಿನಯ್ ಅತ್ತಿಗೆ ವೈಶಾಖ ಪಾತ್ರದಲ್ಲಿ ಮಿಂಚುತ್ತಿದ್ದಾರೆ. ಅಗ್ನಿಸಾಕ್ಷಿ ಸೀರಿಯಲ್ ಮೂಲಕ ಖ್ಯಾತಿ ಪಡೆದಿರುವ ಐಶ್ವರ್ಯ ತಮ್ಮ ರಿಯಲ್ ಪತಿ ಜೊತೆ ರಾಜಾರಾಣಿ ರಿಯಾಲಿಟಿ ಶೋನಲ್ಲಿ ಸ್ಪರ್ಧಿಸಿದ್ದರು. ಐಶ್ವರ್ಯ ಅವರ ಪತಿ ವಿನಯ್ ಕೂಡ ಕಿರುತೆರೆ ನಟನಾಗಿದ್ದು, ಸದ್ಯ ಬೆಳ್ಳಿತೆರೆ ಮೇಲೆ ಬರಲು ಸಜ್ಜಾಗಿದ್ದಾರೆ. ಹೊಸ ಸಿನಿಮಾ ಪ್ರಾಜೆಕ್ಟ್ನಲ್ಲಿ ಸಖತ್ ಬ್ಯುಸಿಯಾಗಿದ್ದಾರೆ. ಸದ್ಯ ಬಿಗ್ ಬಾಸ್ ಸ್ಪರ್ಧಿ ಧನ್ರಾಜ್ ಆ್ಯಂಡ್ ಫ್ಯಾಮಿಲಿ ಜೊತೆ ಐಶ್ವರ್ಯ ಫ್ಯಾಮಿಲಿ ವಿದೇಶ ಪ್ರಯಾಣ ಮಾಡುತ್ತಿರುತ್ತಾರೆ. ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಫೋಟೋಶೂಟ್ ಮಾಡಿದ್ದಾರೆ. ಮೊದಲು ಇಂಟರ್ನ್ಯಾಷನಲ್ ಟ್ರಿಪ್ ಇದು ನಮ್ಮ ಏರ್ಪೋರ್ಟ್ ಲುಕ್. ಅದ್ಭುತವಾಗಿರುವ ಫೋಟೋಗಳು ಶೀಘ್ರದಲ್ಲಿ ಬರಲಿದೆ ಎಂದು ಐಶ್ವರ್ಯ ಬರೆದುಕೊಂಡಿದ್ದಾರೆ. ಅಯ್ಯೋ ವೈಶಾಖ, ನೀನು ಜಾಲಿ ಮಾಡಲು ಟ್ರಿಪ್ ಹೊರಟಿರುವುದೋ ಅಥವಾ ಸೀರಿಯಲ್ ಬಿಟ್ಟು ಸಾಕಪ್ಪ ಅಂತ ಹೊರಟಿರುವುದೋ, ನಿಮ್ಮನ್ನು ಮಿಸ್ ಮಾಡಿಕೊಳ್ಳುತ್ತಿದ್ದೇವೆ ಎಂದು ನೆಟ್ಟಿಗರು ಕಮೆಂಟ್ ಮಾಡಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ please like, share and subscribe ಮಾಡಿ.